ಎರಡು ರೂಪಾಯಿ ಕಾಯಿನಿದ್ದರೆ ರಾಸಿ ರಾಸಿ ಪಾತ್ರೆಗಳನ್ನು ತೊಳಿಬೋದು ಹೇಗಂತೀರಾ ವಿಡಿಯೋ ನೋಡ್ಕೊಂಡು ಬನ್ನಿ ಯಾಕಂದರೆ ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಇವತ್ತು ತೋರಿಸಿರುವ ಎಲ್ಲ ಟಿಪ್ಸ್ಗಳು ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ ಫಸ್ಟ್ ಟಿಪ್ಸಲ್ಲಿ ಒಂದು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಸಿಂಪಲ್ ಆಗಿ ಒಂದು ವಿಟಮಿನ್ ಸಿ ಕ್ಯಾಪ್ಸುಲ್ ಅನ್ನು ತಗೊಂಡಿದ್ದೀನಿ ಹಾಗೆ ಅಲೋವೆರಾ ಜೆಲ್ ಅನ್ನು ಇಟ್ಕೊಂಡಿದ್ದೀನಿ ಇಲ್ಲಿ ನೋಡಿ ಕೈಗೆ ಡೈರೆಕ್ಟ್ ಆಗಿ ಹಾಕೊಂಡು ಒಂದ್ ಎರಡು ದಿನ ಮೂರು ದಿನಕ್ಕೆ ಒನ್ ಟೈಮ್ ಈ ತರ ನಾವು ಸ್ಕಿನ್ ರೂಟೀನ್ ಮಾಡಿ ಹಚ್ಕೊಳ್ಳೋದ್ರಿಂದ ಮುಖದಲ್ಲಿ ಡಾರ್ಕ್ ಸರ್ಕಲ್ ಅನ್ನೋದೇ ಇರೋದಿಲ್ಲ ನೋಡಿ ನಾನಿಲ್ಲಿ ಅಲೋವೆರಾ ಜೆಲ್ ಅನ್ನ ಒಂದ್ ಸ್ವಲ್ಪ ತಗೊಂಡಿದ್ದೀನಿ ಹಾಗೆ ಒಂದು ಕ್ಯಾಪ್ಸುಲ್ ಹಾಕೊಂಡಿದೀನಿ ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಡ್ಬಿಡಿ ನಿಮಗೆ ಕೊಬ್ಬರೇನೆ ಬೇಕನ್ಸಿದ್ರೆ ಹಾಕೊಳ್ಳಿ ಇಲ್ಲಾಂದ್ರೆ ಇದು ಎರಡೇ ಸಾಕಾಗುತ್ತೆ ನೋಡಿ ಎರಡನ್ನು ಮಿಕ್ಸ್ ಮಾಡಿದ ಮೇಲೆ ಒಂದು ಕಲರ್ ಚೆನ್ನಾಗಿ ವೈಟ್ ಆಗುತ್ತೆ ಈ ತರ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈ ತರ ಬೆರಳಿಂದ ತಕ್ಷಣದಲ್ಲಿ ನೋಡಿ ಮುಖಕ್ಕೆ ಈ ತರ ಕೈಗೆ ಆಗಿರ್ಬೋದು ನೈಟ್ ಅಲ್ಲಿ ಈ ಥರ ನಾವು ಮಾಡಿ ಹಚ್ಚೋದ್ರಿಂದ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ ಹಾಗೆ ಈ ಒಂದು ಮೊಡವೆಯಿಂದ ಕಲೆ ಆಗಿರುತ್ತಲ್ಲ ಒಂದು ಕಪ್ ಕಪ್ ಕಲೆ ಆಗುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ ಮತ್ತೆ ಈ ಡಾರ್ಕ್ ಸರ್ಕಲ್ ಕಾಲಕ್ರಮೇಣ ಇದನ್ನು ಇದನ್ನ ಹಚ್ಚೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ ತುಂಬಾ ಚೆನ್ನಾಗಿ ಮುಖ ಶೈನಿಂಗ್ ಆಗಿ ಹೊಳಿತಾ ಇರುತ್ತೆ ಟ್ರೈ ಮಾಡಿ ನೋಡಿ ನೆಕ್ಸ್ಟ್ ಟಿಪ್ಸ್ ಅಲ್ಲಿ ಒಂದು ಕಫಕ್ಕೆ ಮನೆ ಮದ್ದ ನೋಡ್ಕೊಂಬರೋಣ ಒಂದ್ ಚೂರ್ ಶುಂಠಿ ನಾಲ್ಕು ಕಾಳು ಮೆಣಸನ್ನ ತಗೊಂಡಿದೀನಿ ಕುಟ್ಟಣಿಗೆಯಲ್ಲಿ ಹಾಕಿ ತರಿತರಿಯಾಗಿ ಬರೋಣ ತರಿತರಿ ಆದ್ರೆ ಸಾಕಾಗುತ್ತೆ ಮಕ್ಕಳಿಗಾದ್ರೆ ಸ್ವಲ್ಪ ಪುಡಿ ಮಾಡಿ ನೀವು ರೆಡಿ ಮಾಡ್ಕೊಳ್ಳಿ ದೊಡ್ಡವರಿಗಾದ್ರೆ ಸ್ವಲ್ಪ ತರಿತರಿ ಆದ್ರೆ ಸಾಕಾಗುತ್ತೆ ನಾನಿಲ್ಲಿ ಇಲ್ಲಿ ಜೇನುತುಪ್ಪ ಹಾಕಿರುವ ಸ್ಪೂನ್ ಗೆ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ ಇದು ಕಫ ಕೆಮ್ಮು ಜಾಸ್ತಿ ಆಗಿ ಗಂಟಲು ನೋವು ಜಾಸ್ತಿ ಆದಾಗ ನಮಗೆ ಈ ಸಿರಪ್ಗು ಕೂಡ ಬಗ್ಗೋದಿಲ್ಲಲ್ಲ ಅಂತ ಟೈಮಲ್ಲಿ ರಾತ್ರಿ ಮಲಗೋ ಟೈಮಲ್ಲಿ ಇದನ್ನ ಕೊಟ್ಟು ನೋಡಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಗಂಟಲು ನೋವು ಕೆಮ್ಮು ಯಾವುದೂ ಇರಲ್ಲ ಆರಾಮಾಗಿ ಮಕ್ಕಳು ಕೂಡ ನಿದ್ದೆ ಮಾಡ್ತಾರೆ ದೊಡ್ಡವರಿಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಟ್ರೈ ಮಾಡಿ ನೋಡಿ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಡ್ ಒಂದು ಅರ್ಧ ಗ್ಲಾಸ್ ನೀರನ್ನ ಒಂದು ಬೌಲಿಗೆ ಹಾಕೊಂಡಿದ್ದೀನಿ ಇದಕ್ಕೆ ಮುಗು ಕಚ್ಚುವ ಪೌಡರ್ ಯಾವ್ದಾದ್ರೂ ಪರವಾಗಿಲ್ಲ ಮುಖು ಕಚ್ಚಾ ಪೌಡರ್ನ ಸ್ವಲ್ಪ ಹಾಕೊಂಡಿದೀನಿ ಒಂದ್ ಕಾಲ್ ಚಮಚದಷ್ಟು ಹಾಕಿ ಕೈಯಿಂದ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು ಬೆಳಗ್ಗೆ ತಿಂಡಿಗಳು ಮಾಡಿ ಅಡಿಗೆಗಳೆಲ್ಲ ಮಾಡಿ ಗ್ಯಾಸ್ ಗಳೆಲ್ಲ ತುಂಬಾ ಕರೆ ಆಗುತ್ತೆ ಎಣ್ಣೆ ಜಿಡ್ ಆಗಿರ್ಬೋದು ಅರ್ಜೆಂಟ್ ಅರ್ಜೆಂಟ್ ಅಲ್ಲೆಲ್ಲ ಮಾಡ್ಕೊಂಡಿರ್ತೀವಿ ಅದನ್ನ ನಾವು ಒಂದೇ ಸಲ ಕ್ಲೀನ್ ಮಾಡುವಾಗ ಈ ರೀತಿಯಾಗಿ ಮಾಡಿ ನಿಮ್ಮ ಹತ್ರ ಲಿಕ್ವಿಡ್ ಇಲ್ಲ ಅಂದಾಗ ಇದು ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಟಿಶ್ಯೂ ಪೇಪರಿನಿಂದ ನೋಡಿ ಈ ತರ ನೀಟಾಗಿ ಒರೆಸ್ಬಿಡಿ ಫಸ್ಟು ನೋಡಿ ಒಂಚೂರು ಕೂಡ ಜಿಡ್ಡು ಮತ್ತು ಅಲ್ಲಿ ಬಿದ್ದಿರುವ ಅರಿಶಿನದ ಉಪ್ಪು ಆಗಿರ್ಬೋದು ಅದೆಲ್ಲ ಜಿಡ್ಡಿನ ಅಂಶ ಇರುತ್ತೆ ಅದನ್ನು ನೀಟಾಗಿ ನಾವು ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬಿಡಬೇಕು ನಂತರ ನಮಗೆ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ ನೋಡಿ ಇವಾಗ ಕ್ಲೀನ್ ಮಾಡ್ಕೊಂಡಿದ್ದೀನಿ ಈಗ ಸ್ವಲ್ಪ ಕೂಡ ಜಿಡ್ಡಿಲ್ಲ ಒಂದು ಕಾಟನ್ ಬಟ್ಟೆಯಿಂದ ಈ ಪೌಡರ್ ಲಿಕ್ವಿಡಲ್ಲಿ ಈ ಥರ ಒರೆಸ್ಬಿಟ್ಟು ನೋಡಿ ಎಲ್ಲಾ ಕಡೆ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡಿ ನಿಮ್ಮ ಹತ್ರ ಲಿಕ್ವಿಡ್ ಇಲ್ವೇ ಇಲ್ಲ ಅಂದಾಗ ಪಾತ್ರೆ ಲಿಕ್ವಿಡ್ ಅಥವಾ ಕ್ಲೀನಿಂಗ್ ಲಿಕ್ವಿಡ್ ಇಲ್ವೇ ಇಲ್ಲ ಅಂದಾಗ ಈ ರೀತಿ ಮಾಡಿ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಹಾಗೆ ಶೈನಿಂಗ್ ಕೂಡ ಇರುತ್ತೆ ಹಿಂದೆ ಹಿಂದೆಗಡೆ ಇರುವ ಗೋಡೆ ಕೂಡ ನಾವು ಇದರಲ್ಲೇ ಕ್ಲೀನ್ ಮಾಡಿಕೊಳ್ಬಹುದು ನೋಡಿ ಇವನ್ ಕೂಡ ಎತ್ಕೊಂಡು ನೀಟಾಗಿ ಒರೆಸ್ಕೊಳ್ತಾ ಇದೀನಿ ಹಾಗೆ ಗೋಡೆ ಆಗಿರ್ಬೋದು ಕೆಳಗಡೆ ಸ್ಟೌವ್ ಕೆಳಗಡೆ ಕೌಂಟರ್ ಟಾಪ್ ಇರ್ಬೋದು ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿ ಬಿಟ್ಬಿಟ್ರೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಸ್ನೇಹಿತರೆ ಒಮ್ಮೆ ಟ್ರೈ ಮಾಡಿ ನೋಡಿ ನಿಮಗೆ ಈ ಟಿಪ್ಸ್ ತುಂಬಾ ಯೂಸ್ ಆಗುತ್ತೆ ತುಂಬಾ ಸಿಂಪಲ್ ಆಗಿರುವ ಟಿಪ್ಸ್ ಇದು ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಬರೋಣ ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ ತಗೊಂಡಿದ್ದೀನಿ ಇದಕ್ಕೆ ಒಂದು ಕಾಲು ಚಮಚದಷ್ಟು ಕಲ್ಲುಪ್ಪನ್ನ ಹಾಕೊಂಡಿದ್ದೀನಿ ನೋಡಿ ಒಂದು ಮೂರು ಲವಂಗ ಹಾಕೊಂಡಿದ್ದೀನಿ ಒಂದೇ ಒಂದು ಪೀಸ್ ಅಷ್ಟು ಒಣಮೆಣಸಿನಕಾಯಿ ಹಾಗೆ ಈರುಳ್ಳಿ ಸಿಪ್ಪೆ ಕೂಡ ಹಾಕೊಂಡಿದ್ದೀನಿ ಒಂದು ಹತ್ತು ಕಾಳಷ್ಟು ಕಾಳುಮೆಣಸನ್ನು ಹಾಕಿದ್ದೀನಿ ನೋಡಿ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಈ ಗಂಟು ಕಟ್ಬಿಡಿ ಅಂದ್ರೆ ಈ ತರ ನೋಡಿ ನಾವು ಹೇಗೆ ಈ ತರ ಫೋಲ್ಡ್ ಮಾಡ್ತಿದೀವಿ ಅದೇ ರೀತಿಯಾಗಿ ಫೋಲ್ಡ್ ಮಾಡಿ ಈ ತರ ಚಿಕ್ಕದಾಗಿ ಮಾಡ್ಕೊಂಬಿಡಿ ನಂತರ ಒಂದು ರಬ್ಬರ್ ಬ್ಯಾಂಡ್ ಅನ್ನ ಇದನ್ನು ಇದನ್ನ ನೋಡಿ ಒಂದು ಪಿನ್ ಇಂದ ಈ ತರ ಚುಚ್ಚಿಬಿಡೋಣ ಇದು ನೋಡಿ ಎಷ್ಟು ಯೂಸ್ ಆಗುತ್ತೆ ನಾವು ಅಕ್ಕಿ ಡಬ್ಬಿ ನಾವು ಅಕ್ಕಿ ತುಂಬಿರ್ತೀವಿ ನೋಡಿ ತುಂಬಾ ದಿನಗಳಾದ್ಮೇಲೆ ಒಂದು ಸಣ್ಣ ಸಣ್ಣ ಓಡುಳ ಬಂದ್ಬಿಡುತ್ತೆ ಈ ಒಂದು ಗಂಟೆನ ಹಾಕೋದ್ರಿಂದ ಒಂದು ಓಡುಳ ಬರೋದಿಲ್ಲ ಅಕ್ಕಿ ತುಂಬಾ ಚೆನ್ನಾಗಿರುತ್ತೆ ತಿಂಗಳ ಗಟ್ಲೆ ನಾವು ಅಕ್ಕಿನ ಆರಾಮಾಗಿ ಇಡಬಹುದು ಇದರ ಸ್ಮೆಲ್ಲು ಲವಂಗ ಆಗಿರಬಹುದು ಹಾಗೆ ಮೆಣಸು ಎಲ್ಲವನ್ನೂ ಹಾಕಿದ್ದೀನಿ ಅದ್ರ ಜೊತೆಗೆ ಒಂದೆರಡು ಚಿಪ್ಪನ್ನು ಕೂಡ ಅಕ್ಕಿಯಲ್ಲಿ ಹುದುಗ್ ಬಿಟ್ಟು ಇಟ್ಬಿಡಿ ನಂತರ ಈ ಗಂಟನ್ನ ಹಾಕಿ ಇಲ್ಲಿ ಹೋಲ್ ಆಗಿರೋದ್ರಿಂದ ಅದರ ಒಂದು ಸ್ಮೆಲ್ಲಿಗೆ ಒಂದು ಹುಳ ಕೂಡ ಬರೋದಿಲ್ಲ ಟ್ರೈ ಮಾಡಿ ನೋಡಿ ಶ್ರೀಮತಿಯರೇ ಇದಂತೂ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಮತ್ತೆ ಒಂದು ಕಮೆಂಟ್ ಹಾಕ್ತೀರಾ ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಬರೋಣ ಇದಂತೂ ನಮ್ಮ ಶ್ರೀಮತಿಯರಿಗೆ ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು ಎರಡು ರೂಪಾಯಿ ಇದ್ರೆ ರಾಶಿ ರಾಶಿ ನಾವು ಪಾತ್ರೆಗಳನ್ನ ಕ್ಲೀನ್ ಮಾಡಬಹುದು ಸ್ನೇಹಿತರೆ ನಾನಿಲ್ಲಿ ಎರಡು ರೂಪಾಯಿ ಶಾಂಪೂ ಅದರಲ್ಲಿ ಪೂರ್ತಿ ಕೂಡ ಹಾಕ್ತಾ ಇಲ್ಲ ಒಂದ್ ರೂಪಾಯಿಯಷ್ಟು ನಾನು ಹಾಕೊಂಡು ಇನ್ನ ಒಂದ್ ಸ್ವಲ್ಪ ಎತ್ತಿಕ್ತಾ ಇದೀನಿ ಇದ್ರ ಜೊತೆಗೆ ಒಂದ್ ಚಮಚದಷ್ಟು ಸಬೀನ ಪುಡಿಯನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದ್ ಅರ್ಧ ಗ್ಲಾಸ್ ಅಷ್ಟು ನೀರನ್ನ ಮಿಕ್ಸ್ ಮಾಡಿ ಈ ಲಿಕ್ವಿಡ್ ಅನ್ನ ತಯಾರು ಮಾಡ್ಕೊಳ್ಳೋಣ ಪಾತ್ರೆ ತುಂಬಾ ಜಿಡ್ಡಾಗಿದೆ ಮನೆಯಲ್ಲಿ ಲಿಕ್ವಿಡ್ ಖಾಲಿ ಆಗಿದೆ ಅಂದಾಗ ಈ ರೀತಿ ಮಾಡಿ ಒಂದ್ ಮೂರ್ ದಿನ ಆಗುವಷ್ಟು ಲಿಕ್ವಿಡ್ ರೆಡಿ ಆಗುತ್ತೆ ಅರ್ಧ ಪ್ಯಾಕೆಟ್ ಶಾಂಪು ಹಾಕಿದ್ರೆ ಸಾಕಾಗುತ್ತೆ ನೋಡಿ ಇವಾಗ ಲಿಕ್ವಿಡ್ ರೆಡಿ ಆಯ್ತು ಒಂದ್ ಎರಡು ಚಮಚದಷ್ಟು ನಾವು ಇದನ್ನ ತಗೊಂಡು ಪಾತ್ರೆ ಕ್ಲೀನ್ ಮಾಡ್ಕೊಳ್ಳೋಣ ನಮ್ಮನೇಲಿ ಯಾರಾದ್ರೂ ಪೇಷಂಟ್ ಇದ್ರೆ ಅಥವಾ ಬಾಣ ನಾಲ್ಕು ತಿಂಗಳ ಆಗಿರುವ ಬಾಣಂತಿಯರ್ ಏನಾದ್ರು ನೀರು ಮುಟ್ಟಬಾರ್ದು ಅಂತ ಹೇಳಿದ್ರೆ ಈ ರೀತಿ ಐಡಿಯಾ ಮಾಡಿ ಒಳಗಡೆ ಒಂದು ಕವರ್ ಹಾಕಿ ಮೇಲೆ ಒಂದು ಸಾಕ್ಸ್ ಹಾಕಿಬಿಟ್ಟು ಈ ರೀತಿ ನೋಡಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಇದು ಕೂಡ ತುಂಬಾ ಯೂಸ್ ಆಗುತ್ತೆ ನೋಡಿ ಕವರ್ ಹಾಕಿ ನೀವು ಕ್ಲೀನ್ ಮಾಡ್ಕೋಬಹುದು ಕೈಗೆ ಸ್ವಲ್ಪ ಕೂಡ ನೀರ್ ಬೀಳೋದಿಲ್ಲ ನೋಡಿ ಸ್ವಲ್ಪ ಲಿಕ್ವಿಡ್ ಅಲ್ಲಿ ಅಷ್ಟೊಂದು ಪಾತ್ರೆಗಳನ್ನ ಕ್ಲೀನ್ ಮಾಡಿದೀನಿ ಇವಾಗ ಎಲ್ಲಾ ಪಾತ್ರೆಗಳನ್ನು ಕ್ಲೀನ್ ಮಾಡಿ ಮತ್ತೆ ಒಂದು ಹೊಳಪು ಚೆನ್ನಾಗಿರುತ್ತೆ ಸ್ಟೀಲ್ ಪಾತ್ರೆಗಳು ನಾವು ಶಾಂಪು ಮತ್ತು ಸಬೀನಾ ಪೌಡರ್ ಎರಡು ಮಿಕ್ಸ್ ಮಾಡಿರೋದ್ರಿಂದ ತುಂಬಾ ಸುಲಭವಾಗಿ ಮನೆಯಲ್ಲಿ ಕಡಿಮೆ ಖರ್ಚಲ್ಲಿ ಮಾಡುವಂತಹ ಲಿಕ್ವಿಡ್ಗಳು ಇವು ಮನೇಲಿ ಪಾತ್ರೆ ತೊಳೆ ಲಿಕ್ವಿಡ್ ಇಲ್ಲ ಅಂದಾಗ ಈ ರೀತಿ ಮಾಡಿ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ನಿಮ್ಗೂ ಕೂಡ ಇಷ್ಟ ಆಗುತ್ತೆ ನಾನು ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದೀನಿ ನಾವು ಕೈಗೆ ಸಾಕ್ ಸಾಕಿರೋದ್ರಿಂದ ಬ್ರಷ್ ಕೂಡ ಬೇಡ ಸ್ಟೀಲ್ ಪಾತ್ರೆಗಳನ್ನ ಹಾಗೆ ಕ್ಲೀನ್ ಮಾಡಬಹುದು ಒಂದೇ ಒಂದು ಚಮಚ ಲಿಕ್ವಿಡ್ ಇಷ್ಟು ಪಾತ್ರೆಗಳನ್ನ ಕ್ಲೀನ್ ಮಾಡಿ ನಿಮ್ಗೇನಾದ್ರೂ ಕೈಗೆ ಏಟ್ ಆದಾಗ ಈ ಟಿಪ್ಸ್ ಅನ್ನ ಫಾಲೋ ಮಾಡಿ ಕೈಗೆ ಸ್ವಲ್ಪ ಕೂಡ ನೀರ್ ತಗುಲೋದಿಲ್ಲ ನೋಡಿದ್ರಲ್ಲ ಶ್ರೀಮತಿಯರೇ ಇವತ್ತಿನ ಎಲ್ಲಾ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಈ ವಿಡಿಯೋ ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗೋಣ ಅಲ್ಲಿಯವರೆಗೂ ಧನ್ಯವಾದಗಳು